ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಪಚ್ಚೆ ಪುಲಿ ರಸಮ್ ಅಂದ್ಬಿಟ್ಟು ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿಬಿಟ್ಟು ಆ ಥರ ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟು ಗ್ಯಾಸು ಇದು ಬೆಳಗ್ಸೋಣ ಅಂದ್ಬಿಟ್ಟು ಆ ಥರ ಮಾ ಗ್ಯಾಸ್ ಅಂಟಿಸೋಣ ಅಂತ ಟ್ರೈ ಮಾಡ್ತಾಯಿದ್ದೆ ಸ್ಟೈಲಾಗಿ, ಅದು ಬರಲಿಲ್ಲ. ಅದಕ್ಕೆ ಮತ್ತು ಮಾಮೂಲಿಯಾಗಿ ಇದು ಮಾಡಿದೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಅದಕ್ಕೆ ಫಸ್ಟು ಬಿಸಿ ಬಿಸಿ ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೈಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬಂದುಬಿಟ್ಟು ಪಕ್ಕದಲ್ಲಿ ಎಗ್ಗು ಬ ಎಗ್ಗು ಬೇಯಿಸ್ತಾ ಇದ್ದೀನಿ. ಆಮೇಲೆ ಅದ್ರಿಗೆ ಬಂದುಬಿಟ್ಟು ಇಲ್ಲಿ ಫಸ್ಟು ಹುಣಸೆಹಣ್ಣು ನೆನೆಸ್ಕೊಂಡು, ತೊಳೆದು ನೆನೆಸ್ಕೊಂಡು ಇಟ್ಕೊಂಡು, ಆಮೇಲೆ ಹುಣಸೆಹಣ್ಣೆಲ್ಲನೂ ನೀಟಾಗಿ ಇಸ್ಕೊಂಡು ಇಟ್ಕೊಂಡಿರಬೇಕು ಆ ರಸನ. ಆಮೇಲೆ ಬಂದುಬಿಟ್ಟು ಅದಕ್ಕೆ ಬೇಕಾಗಿರೋದೆಲ್ಲನೂ ಬಂದುಬಿಟ್ಟು ಹಸಿ ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ, ಮೆಣಸು, ಉಪ್ಪು, ಕಲ್ಲುಪ್ಪು, ಮತ್ತು ಬಂದುಬಿಟ್ಟು ಕರಿಬೇವು ಸೊಪ್ಪು, ಆಮೇಲೆ ಈರುಳ್ಳಿ ಇಷ್ಟು ಹಾಕ್ಕೊಂಡು ಹಸಿ ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಕುಟ್ಕೋಬೇಕು. ನೋಡಿ, ಚಿ ಕುಟ್ಕೊಳ್ಳೋದೊಂದು ಕಲ್ಲಿತ್ತು ಅದರಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರು ವೀಡಿಯೋ ಮಾಡಿ ಅಂತ ಹೇಳಿದರೆ ಈ ತ ಆ ಕಡೆ ತಿರುಗು ಈ ಕಡೆ ತಿರುಗು ಅಂತ ಬಲೆ ಇದು ಮಾಡ್ತಾಯಿದ್ದಾರೆ. ಅವ್ರಿಗೆ ವೀಡಿಯೋಗೆ ಅಡ್ಡ ಬರುತ್ತೆ ಅಂದ್ಬಿಟ್ಟು ಇಲ್ಲಿ ಒಂಥರ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿ ಅವತ್ತು ನೈಟ್ ಚೆನ್ನಾಗಿತ್ತು, ಕಾಮಿಡಿ ಮಾಡ್ಕೊಂಡು ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಇಲ್ಲಿ ಅವ್ರಿಗೆ ಈ ಥರ ರಸ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಈ ಥರ ಟ್ರೈ ಮಾಡಿ ನಾನ್ ವೆಜ್ ಎಲ್ಲ ತಿಂದಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಅಲ್ಲಿ ಅದಕ್ಕೆ ಬೇಕಾಗಿರೋದೆಲ್ಲನೂ ತೋರಿಸ್ದೆ ಎಲ್ಲ. ಆಮೇಲೆ ಇಲ್ಲಿ ಕೆಳಗಡೆ ಓನರ್ ಇದ್ದಾರೆ ಓನರ್ ಇದ್ದಾರೆ ಅಂದ್ಬಿಟ್ಟು ಅವ್ರ ಸೌಂಡ್ ಬರುತ್ತೆ ಅಂದ್ಬಿಟ್ಟು ಕೆಳಗಡೆಗೆ ಮ್ಯಾಟ್ ಹಾಕ್ಕೊಂಡು ಅದ್ರ ಮೇಲೆ ಕಲ್ಲಿಟ್ಕೊಂಡಿದ್ದೀವಿ, ಕುಟ್ಟೋ ಕಲ್ಲನ್ನು. ಆಮೇಲೆ ಅಲ್ಲಿ ನೋಡ್ತಾ ಇರ್ಬೋದು, ಅವರೇ ಕುಟ್ತೀನಿ ಅಂದಿದ್ದಕ್ಕೆ ಅದಕ್ಕೆ ಜೀರಿಗೆನೂ ಆಮೇಲೆ ಮೆಣಸು ಹಾಕಿದ್ದೀನಿ ಫಸ್ಟು. ಚೆನ್ನಾಗಿ ಕುಟ್ಬಿಟ್ಟು ಇದು ಮಾಡ್ತಾರೆ. ಆಮೇಲೆ ಕಲ್ಲುಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಗ್ರೈಂಡ್ ಥರ ಮಾಡಿಕೊಂಡು ಚೆನ್ನಾಗಿ ಮೆತ್ತಗಾಗೋ ಥರ ಥರ ರುಬ್ಕೋಬೇಕು. ಆಮೇಲೆ ಆಮೇಲೆ ಈರುಳ್ಳಿ ಅವೆಲ್ಲ ಹಾಕ್ಕೊಂಡ್ಬಿಟ್ಟು ಎಲ್ಲ ಒಂದೇ ಸರಿ ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವು ಸೊಪ್ಪು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಎಲ್ಲ, ಬೆಳ್ಳುಳ್ಳಿ ಮೇಯ್ನ್ ಬೆಳ್ಳುಳ್ಳಿ ಹಾಕ್ಕೋಬೇಕು. ಚೆನ್ನಾಗಿ ಇದು ಕಚ್ಚಾ ಪಚ್ಚ ಟೈಪ್ ಥರ ಕುಟ್ಕೋಬೇಕು. ಕುಟ್ಕೊಂಡು ಆಮೇಲೆ ಅದಕ್ಕೆ ಹಾಕ್ಕೋಬೇಕು. ತುಂಬ ಅಂದರೆ ಸಖತ್ತಾಗಿತ್ತು ಟೇಸ್ಟು. ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲನೂ ಇದ್ರೂ ಚೆನ್ನಾಗಿರುತ್ತೆ. ಅವ್ರಿಗೆಲ್ಲನೂ ಈ ಥರ ತಿಂದರೆ ಬೇಗ ಜೀರ್ಣವೂ ಆಗುತ್ತೆ. ತುಂಬ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಈ ಥರ ಮಾಡ್ಕೊಂಡ್ವಿ. ಆಮೇಲೆ ಅವ್ರ ಕೈಯಲ್ಲಿ ಆಗಿಲ್ಲ, ನಮ್ಮ ಮನೆಯವ್ರ ಕೈಯಲ್ಲಿ ಕುಟ್ಟೋಕ್ಕೆ. ನೋಡಿ, ಆಮೇಲೆ ನಾನು ತೊಗೊಂಡ್ಬಿಟ್ಟು ಆಮೇಲೆ ನಾನು ಚೆನ್ನಾಗಿ ಇದು ಮಾಡಿದೆ. ಸ್ವಲ್ಪ ಕಚ್ಚಾ ಪಚ್ಚ ಥರ ಆ ಥರ ಜಜ್ಕೋಬೇಕು. ಜಜ್ಕೊಂಡು ನೋಡಿ ಈ ಥರ ಇರಬೇಕು, ಸೇಮ್ ಈ ಥರ ಇರಬೇಕು, ಜಾಸ್ತಿ ಮೆತ್ತಗೂ ಇರಬಾರ್ದು. ಅದೊಂಥರ ತಿಂತಾಯಿದ್ರೆ ಬಾಯಿಗೆ ಸಿಗ್ತಾ ಇರಬೇಕು ಈರುಳ್ಳಿ ಬೆಳ್ಳುಳ್ಳಿ ಆ ಥರ ಎಲ್ಲನೂ. ನೋಡಿ ಎಷ್ಟು ಚೆನ್ನಾಗಿದೆಯೋ. ಆಮೇಲೆ ಇನ್ನೊಂದೇನು ಅಂದರೆ, ಕೈಯಲ್ಲಿ ಏನಾದರೂ ಇಸುಕಿದ್ರೆ ಆ ಥರ ಗೊಜ್ಜು ಟೈಪ್ ಇಸುಕ್ಬೋದು, ಬಟ್ ಅದು ಉರಿ ಬರುತ್ತೆ. ಇದೇನೋ ತಮಿಳ್ನಾಡು ಸ್ಟೈಲು ಪಚ್ಚೆ ಪುಲಿ ರಸಮ್ ಅಂತೆ, ನಾವು ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಆಮೇಲೆ ಲಾಸ್ಟಲ್ಲಿ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ಈರುಳ್ಳಿನೂ ಮತ್ತು ಕತ ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡ್ತಾಯಿದ್ದೀನಿ. ಸಖತ್ತಾಗಿತ್ತು. ಯಾರಾದರೂ ಟ್ರೈ ಮಾಡಬೇಕು ಅಂದರೆ ನಿಜ ಹೇಳ್ತಾ ಇದ್ದೀನಿ, ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು ರಸಮ್ಮು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ರೈಸ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಎಗ್ನ ಬ ಬೇಯಿಸ್ಕೊಂಡು ಇಟ್ಕೊಂಡಿವಲ್ಲ, ಅದಕ್ಕೆ ಏನೂ ಇರಲಿಲ್ಲ ನಂಚ್ಕೊಳ್ಳೋಕ್ಕೆ, ಪಲ್ಯ ಆ ಥರ ಏನೂ ಇರಲಿಲ್ಲ. ಅದಕ್ಕೆ ಈ ಥರ ಮಾಡಿದ್ವಿ ನೋಡಿ. ಈ ಥರ ಅನ್ನ ಹಾಕ್ಕೊಂಡ್ಬಿಟ್ಟು ಅದರ ಅನ್ನದ ಮೇಲೆ ಜಾಸ್ತಿ ರಸಮ್ ಟೈಪ್ ಹಾಕ್ಕೊಂಡು ಆಮೇಲೆ ಪಕ್ಕದ ಒಂದು ಒಂದೊಂದು ಎಗ್ ಇಟ್ಕೊಂಡಿದ್ದೆ. ಇಟ್ಕೊಂಡು ಆಮೇಲೆ ಚೆನ್ನಾಗಿ ತುಂಬ ಟೇಸ್ಟಾಗಿತ್ತು. ಆಮೇಲೆ ಮೂವಿ ನೋಡಿಕೊಂಡು ನಾನು ನಮ್ಮ ಮನೆಯವ್ರು ತಿಂದೆ. ಅಲ್ಲಿ ನೋಡ್ತಾ ಇರ್ಬೋದು, ಮೊನ್ನೆ ವಿಡಿಯೋನು ತೋರಿಸ್ದೆ ಅಲ್ಲ, ವಿಡಿಯೋದಲ್ಲಿ ತುಪ್ಪ ಮಾಡಿದ್ದೆಲ್ಲ, ಅದನ್ನು ತುಪ್ಪ ಹಾಕ್ಕೊತಾ ಇದ್ದೀವಿ ನೋಡಿ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ಆ ಥರ ರಸಮ್ಗೆ ಆಗಲಿ ಗೊಜ್ಜಿಗೆ ಆಗಲಿ ನೋಡಿ ಎಷ್ಟು ಚೆನ್ನಾಗಿದೆಯೋ. ನನಗಂತೂ ತುಂಬ ಫೇವ್ರೇಟು ಈ ಥರ. ಈ ಥರನೇ ಇರ್ಬೇಕು ನಂಗೆ ಸಾಂಬಾರಿಗಿಂತನೂ. ಆಮೇಲೆ ಇಲ್ಲಿ ಒಂದು ಇಂಟ್ರೆಸ್ಟಾಗಿರೋ ಒಂದೊಂದು ಮೂವಿ ಇಟ್ಕೊಂಡು ನೋಡಿಕೊಂಡು ತಿಂತಾಯಿದ್ದೀವಿ. ನೋಡಿ ಎಷ್ಟು ಸಖತ್ತಾಗಿತ್ತು ಗೊತ್ತಾ. ನಿಜ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿಲ್ಲ ಅಂದರೆ ಅವಾಗ ಕೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಸರಿ ಬಾಯ್. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ಇನ್ನೂ ಯಾರೆಲ್ಲ ನೋಡ್ತಾಯಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತಾಯಿದ್ದೀರ, ಯಾರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಆಮೇಲೆ ಬಂದುಬಿಟ್ಟು ಲೈಕು ಮಾಡ್ತಾಯಿಲ್ಲ. ದಯವಿಟ್ಟು ಒಂದು ಲೈಕ್ ಮಾಡಿ. Thank you friend, bye. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಟೇಸ್ಟ್ ಯಾವ ಥರ ಇದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ನಮ್ಮ ಮನೆಯವರು ಹೇಳ್ತವ್ರೆ, ನಿನಗೇನೋ ಆಗಿಬಿಟ್ಟಿದೆ, ಯಾವಾಗ ನೋಡಿ ಈ ಥರ ಮಾಡ್ತಾ ಇರ್ತೀಯ ಅಂತ. ಅದಕ್ಕೆ ನಾನು ನಗ್ತಾ ಇದ್ದೀನಿ. ತುಂಬ ಟೇಸ್ಟಾಗಿದ್ದು ಅದನ್ನೇ ನಾನು ಹೇಳ್ತಾಯಿದ್ದು, ತಿಂದ್ಬಿಟ್ಟು ಹೇಳ್ತಾ ಇದ್ದೀನಿ ನೋಡಿ. Bye friends.